Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ನಮ್ಮ ಸ್ಟೈಲಲ್ಲಿ ಗೋಧಿ ಹಿಟ್ಟಿನಿಂದ ಮಾಡುವಂಥ ಗಾರ್ಗಿ ಅಂದರೆ ನೀವೇನಂತೀರ ಅಂದರೆ ಕಜ್ಜಾಯ, ಅದನ್ನು ನಾವು ನಮ್ಮ ಸ್ಟೈಲಲ್ಲಿ ಹೇಗೆ ಮಾಡಿ ತೋರಿಸೋದಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇದು ನಮ್ಮ ಕಡೆ ಪಂಚಮಿ ಹಬ್ಬದಲ್ಲಿ ಫೇಮಸ್ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನಿವಾಗ ಬೆಲ್ಲವನ್ನು ತಗೊಂಡ್ಬಿಟ್ಟು ಅದಕ್ಕೆ 2 ಗ್ಲಾಸ್ ನೀರು ಹಾಕಿಬಿಟ್ಟು, ದೊಡ್ಡ ಗ್ಲಾಸಲ್ಲೇ, ನಾನು ಗ್ಲಾಸ್ ಸೈಜು ತೋರಿಸಿಲ್ಲ, ಅದನ್ನು ನಾವು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೀವಿ. ಈಗ ಒಂದೆರಡು ಕುದಿ ಅದು ಬರಬೇಕು. ಅಂದರೆ ಅದರಲ್ಲಿ ಹಸಿ ನೀರಿನ ಅಂಶ ಅನ್ನೋದು ಹೋಗಬೇಕು. ಆ ಥರ ನಾವು ಅದನ್ನು ಕುದಿಸ್ಬೇಕು. ಇವಾಗ ಅದನ್ನು ನಾವು ಸೈಡಿಗೆ ಆರ್ಲಿಕ್ಕೆ ಇಟ್ಕೊಂಡ್ಬಿಡೋಣ. ಈ ಕಡೆ ನಾವು ಅದನ್ನು ಆರಿಸ್ಕೊಂಡಿದ್ದೀವಿ. ಅದನ್ನು ಇವಾಗ ಸೋಸ್ಕೊಂಡ್ಬಿಟ್ಟು ಒಂದು ಜರಡಿ ತಗೊಂಡು ನಾವು ಅದಕ್ಕೇ ನಾವು ಹಿಟ್ಟಾಕಿ ಕಲಿಸ್ಕೋಬೋದು. ಅಂದರೆ ಅದಕ್ಕೆ ನಾವೆಲ್ಲ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ನೆಕ್ಸ್ಟ್ ನಾನು ಇದನ್ನು ಸೋಸ್ಕೊಂಡ ನಂತರ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ರೆಸಿಪಿಯನ್ನು ಮಾಡಿಬಿಟ್ಟು ಟೇಸ್ಟ್ ಈಗ ಹೆಂಗಿದೆ ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ಸ್ ಹಾಕಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇವಾಗ ಒಂದು ಬೌಲ್ನಷ್ಟು ನಾನು ಒಣ ಕೊಬ್ಬರಿ ತುರಿಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ಪಾನಕಕ್ಕೇ, ಪಾನಕ ಅಂದರೆ ಪಾನಕಲ್ಲ, ನಾವು ಬೆಲ್ಲವನ್ನು ಕರಗಿಸ್ಕೋಬೇಕು, ಒಂದೆರಡು ಕುದಿಸ್ಕೋಬೇಕು, ಒಂದೆರಡು ಕುದಿ ಕುದಿಸ್ಕೋಬೇಕು. ಅದಕ್ಕೇ ನಾನು ಕೊಬ್ಬರಿ ಹಾಕಿಬಿಟ್ಟೆ. ನಂತರ ಇವಾಗ ಏಲಕ್ಕಿ ಪೌಡ್ರು ಹಾಗೆ ಹಾಕಿದೆ. ನಂತರ ಇಲ್ಲಿ ನಾನು ಚಿರೋಟಿ ರವಾನ ಒಂದು ಸಣ್ಣ ಅಳತೆಯ ಬಟ್ಲಿನಷ್ಟು ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಬೌಲ್ನಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನು ಹೀಗೆ ಹಾಕ್ಕೊಂಡ್ಬಿಟ್ಟು ಗಂಟು ಬೀಳದೇ ಇರೋ ರೀತಿ ನಾವು ಕಲಿಸ್ಕೋಬೇಕು. ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಎಷ್ಟು ಕನ್ಸಿಸ್ಟೆಂಟಿ ನೋಡಿಕೊಂಡು ನೀವು ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡು ಹದವಾಗಿ ಕೈ ಬಿಡೋದ ರೀತಿ ಕಲಿಸ್ಕೋಬೇಕು. ಅಂದರೆ ಸ್ನೇಹಿತರೆ, ಪಾನಕ ಎಲ್ಲ ಆರಿರಬೇಕು. ಆರಿದ ನಂತರನೇ ಇದನ್ನೆಲ್ಲ ನೀವು ಕಲಿಸ್ಕೋಬೇಕು. ಬಿಸಿ ಇದ್ವಾಗನೇ ಕಲಸಿಬಿಟ್ರೆ ಗಾರ್ಗಿ ನಾರಾಗುತ್ತೆ, ಹಾಗೆ ಒಂಥರ ಚಕ್ಕೆ ರೀತಿ ಬರುತ್ತೆ ಅಂತ ಹೇಳ್ಬೋದು. ಆರಿದ ನಂತರ ಕಾಯಿಸಿ ಕಲಸಿದರೆ ನಾವು ಚೆನ್ನಾಗಿ ಹಿಟ್ಟೆಲ್ಲ ಕುಡ್ಕೊಂಬಿಟ್ಟು ಅದು ನೆನಿತೈತಲ್ಲ, ಆವಾಗ ನಮಗೆ ಗಾರ್ಗಿ ಸಾಫ್ಟಾಗಿ ಬರ್ತಾವಂತಲೇ ನಾವು ಹೇಳ್ಬೋದು. ನೋಡಿ ಸ್ನೇಹಿತರೆ, ಈಗೆಲ್ಲ ಹಿಟ್ಟನ್ನು ಹಾಕ್ಕೊಂಬಿಟ್ಟು ನಮಗೆ ಯಾವ ಹದಕ್ಕೆ ಬೇಕು, ನಮಗೆ ತೆಳು ಬೇಕಂದರೆ ತೆಳು ಕಲಿಸ್ಕೋಬೋದು. ಹಾಗೆ ನನ್ನ ಕೈಲಿ ತಟ್ಟಿ ಹಾಕೋದಲ್ಲ, ಹಂಗಾಗ್ಬಿಟ್ಟು ನಾನು ಒಂದು ಮೆಜರ್ಮೆಂಟ್ ನೋಡ್ಕೊಂಬಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ.
ನೋಡಿ ಇವಾಗ ಈ ಥರ ಬಂದಿದೆ. ಇದನ್ನು ಅಂದರೆ ನಾವು ಮಾರನೇ ದಿನ ಮಾಡ್ತೀವಿ ಅಂದುವಾಗ ಇವತ್ತು ನಾವು ನೈಟು ಇದನ್ನು ಕಲಸಿ ಇಟ್ಬಿಡಬೇಕು. ನೋಡಿ ಇವಾಗ ಇದಕ್ಕೆ ನಾನು ಗಸಗಸೆಯನ್ನು ಹಾಕ್ಕೊತಾ ಇದ್ದೀನಿ. ನಂತರ ಒಣ ಕೊಬ್ಬರಿ ತುರಿಯನ್ನು ಈಗ ಮೇಲ್ಗಡೆ ಎಲ್ಲ ಹಾಕಿಬಿಟ್ಟು ನಾನು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಅಂದರೆ ಇವತ್ತು ನೈಟು ಮುಚ್ಚಿಟ್ಟರೆ ಮಾರನೇ ದಿನ ಬೆಳಗ್ಗೆ ನಾವು ಓಪನ್ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಮಾರನೇ ದಿನ ಬೆಳಗ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಕೈಗೆ ಕೂಡ ಅಂಟ್ತಾ ಇಲ್ಲ. ಇವಾಗ ನಾವು ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಕೊಂಬಿಡೋಣ ಸ್ನೇಹಿತರೆ. ಈ ಗಾರ್ಗಿ ಹಿಟ್ಟನ್ನು ಒಂದು ವಾರದ ತನಕ ನಾವು ಸ್ಟೋರ್ ಮಾಡ್ಬೋದು.
ಎಣ್ಣೆ
ನಾವು ಯಾವುದೇ ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡ್ಬಿಟ್ಟು ಒಂದು ಬಟ್ಲದಲ್ಲಿ ನಾವು ಅದಕ್ಕೆ ಸ್ವಲ್ಪ ಸೋಡಾ ಪುಡಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಎಣ್ಣೆಯಲ್ಲಿ ಬಿಡೋದ್ರಿಂದ ನೋಡಿ ಚೆನ್ನಾಗಿ ಉಬ್ತಾ ಇದೆ ಗಾರ್ಗಿ ಅಂತ ಹೇಳ್ಬೋದು. ನೀವು ಗಾರ್ಗಿ ಮಾಡಿಕೊಂಡು ಇದನ್ನು ಕೂಡ ಒಂದು ವಾರ ಇಟ್ಟು ತಿಂದರೆ ಸಾಫ್ಟಾಗಿಯೂ ಇರ್ತವೆ, ಚೆನ್ನಾಗಿರ್ತವೆ ಗಾರ್ಗಿ. ಒಂಥರ ತಿನ್ನೋದು ಗುಲಾಬ್ ಜಾಮ್ ಫೀಲ್ ಕೊಡ್ತತಿ ಇದು ತಿನ್ನೋದ್ರಿಂದ. ಬನ್ನಿ ಸ್ನೇಹಿತರೆ, ನೀವು ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡುವಂಥ ಎಲ್ಲ ರೆಸಿಪಿಗಳನ್ನು ನೀವು ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ಗಳನ್ನು ಹಾಕಿ ಅಂತ ಕೇಳ್ಕೊಳ್ತೀನಿ. ನಮಗೂ ಪ್ರೋತ್ಸಾಹ ಬರ್ತೈತಿ ವಿಡಿಯೋ ಮಾಡೋದ್ರಿಂದ, ನೀವು ಕಾಮೆಂಟ್ಸ್ ಹಾಕಿ ಹೇಳೋದ್ರಿಂದ. ನೋಡಿ ಗಾರ್ಗಿ ಬಂದಿದೆ. ಇದನ್ನು ಇವತ್ತು ತಿನ್ನೋದಕ್ಕಿಂತ ಹಾಕಿಬಿಟ್ಟು ನಾಳೆ ತಿಂದ್ರೇ ಸಾಫ್ಟ್ ಫೀಲ್ ಕೊಡ್ತೈತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಾರ್ಗಿ. ನೀವು ಮಾಡಿಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ರಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ.